ನಾಳೆಯಿಂದನೇ ನಾನು ನಮ್ಮ ಕಚೇರಿನಲ್ಲಿ ದಿನನಿತ್ಯ 1 ಅವರ್ ಇಲ್ಲ 2 ಅವರ್ಸ್ ನಮ್ಮ ಕಚೇರಿಯಲ್ಲಿ ಇರ್ತೀನಿ, ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ ಇರ್ತೀನಿ. ಜನಸಾಮಾನ್ಯರು ಅವರ ಕಷ್ಟಗಳನ್ನು ಹೇಳ್ಕೊಂಡು ಯಾವಾಗ ಬೇಕಾದ್ರೂ ನಮ್ಮ ಕಾಂಗ್ರೆಸ್ ಪಕ್ಷದ ಕಚೇರಿಗೆ ಬರ್ಬೋದು. ಅಧ್ಯಕ್ಷಗಳ ಅನುಮತಿಯನ್ನು ಪಡೆದು ನಾನಿಲ್ಲಿ ಕೂತಿರ್ತೀನಿ. ಅವ್ರಿಗೆ ಏನು ಸಮಸ್ಯೆ ಇದ್ರೂ ತೆಗೆದುಕೊಂಬಂದು ನನ್ನನ್ನು ಸಂಪರ್ಕ ಮಾಡ್ಬೋದು. ನನಗೆ ಮಾನ್ಯ ಮುಖ್ಯಮಂತ್ರಿಗಳು ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ. ಜನಸಾಮಾನ್ಯರ ಮಧ್ಯೆ ಇರಬೇಕು, ಜನಸಾಮಾನ್ಯರ ಕಷ್ಟ ಸುಖಗಳಿಗೆ ನೀವು ಭಾಗಿಯಾಗಬೇಕು, ಅವರ ಸಮಸ್ಯೆಗಳು ಏನಿದು ತಗೊಂಬಂದ್ರು ನೀವು ಬಗೆಹರಿಸ್ಕೊಡುವಂಥದ್ದಕ್ಕೆ ನಮ್ಮ ಸರ್ಕಾರದ ವ್ಯಾಪ್ತಿನಲ್ಲಿ ಏನೆಲ್ಲ ಬರುತ್ತೆ ಅದಕ್ಕೆ ಸ್ಪಂದಿಸಬೇಕು ಅನ್ನುವಂಥದ್ದು ಡೈರೆಕ್ಷನ್ಸ್ ಇದೆ. ನಾನು ನಿರಂತರವಾಗಿ ಕೆಲಸ ಮಾಡ್ತೀನಿ. ನಾವು ಅವ್ರ ಋಣದಲ್ಲಿದ್ದೀವಿ, 100ಕ್ಕೂ 100ರಷ್ಟು. ಬೇರೆ ಇನ್ಯಾವುದೋ ಆಸೆ ಇಟ್ಕೊಂಡು ಕೆಲಸ ಮಾಡುವಂಥದ್ದಲ್ಲ. ನನಗೆ ಟಿಕೆಟ್ ಕೊಟ್ಟಿದ್ದಾರೆ. 6,56,241 ಜನ ಮತ ಹಾಕಿದ್ದಾರೆ. ಹಾಕದೇ ಇರುವಂಥ ಮತದಾರರಿಗೂ ಸೇರಿ ಅವರು ನಮ್ಮ ಕಚೇರಿಗೆ ಬರ್ಬೋದು. ಬಿಜೆಪಿ ಅಭ್ಯರ್ಥಿ ಅವರು ಅರಮನೆ ಒಳಗಡೆ ಎಷ್ಟು ಮಟ್ಟಿಗೆ ಅವ್ರನ್ನ ಸೇರಿಸ್ಕೋತಾರೆ ಎನ್ನುವಂಥದ್ದು ಅದು ನಮ್ಗೆ ಗೊತ್ತಿಲ್ಲ. ಜನಸಾಮಾನ್ಯರು ಮಾತಾಡುವಂಥದ್ದು. ನಿಮ್ಗೆ ಅಲ್ಲಿ ಸ್ಪಂದನೆ ಸಿಗಲಿಲ್ಲ ಅಂದರೆ ನನ್ನ ಹತ್ರ ಬರುವಂಥದ್ದಕ್ಕೆ ಅವಕಾಶ ಇದೆ. ಯಾವಾಗ ಬೇಕಾದ್ರೂ ನನ್ನ ನೀವು ಭೇಟಿ ಮಾಡುವಂಥದ್ದಕ್ಕೆ ಅವಕಾಶ ಇದೆ. ದಯಮಾಡಿ ನನ್ನನ್ನು ಭೇಟಿ ಮಾಡಿ. ನಾನು ಯಾವುದೇ ಸಮುದಾಯವನ್ನು ದೂಷಣೆ ಮಾಡುವಂಥದ್ದಕ್ಕೆ ಹೋಗಲ್ಲ. ನಾವು ಕೆಲವರು, ನಾನು ಮೊನ್ನೆ ಪತ್ರಿಕಾಗೋಷ್ಠಿನಲ್ಲಿ ಒಬ್ಬ BJP MLC ನಮ್ಮ ಕಾಂಗ್ರೆಸ್ನಲ್ಲೇ ಇದ್ದವರು, ಅವರು ಹೇಳಿಕೆ ಕೊಟ್ಟರು, ನಾನು ಯುನಾನಿಮಸ್ ಆಗಿ BJP ಅಭ್ಯರ್ಥಿನ ಗೆಲ್ಲಿಸುವಂಥದ್ದಕ್ಕೆ ನಾನು ಸಲಹೆ ಕೊಟ್ಟಿದ್ದೆ, ಅವರು ತಗೊಳ್ಳಿಲ್ಲ ಅಂತ. ಪಾಪ ಇವರು ಒಬ್ಬ ಆಕಾಂಕ್ಷಿ ಇದ್ದರು, ಇವರು ಟಿಕೆಟ್ ಕೇಳಿದ್ರು ನಮ್ಮಲ್ಲಿ. ಇವರು ಟಿಕೆಟ್ ಕೊಟ್ಬಿಟ್ಟಿದ್ರೆ ಆವಾಗ ಯುನಾನಿಮಸ್ ಆಗಿ ಬರ್ತಿರಲಿಲ್ಲ, ಪ್ರಜಾಪ್ರಭುತ್ವ ಬಂದ್ಬಿಡೋದು. ಅದಿರಲಿ ಒಂದು ಕಡೆ. ಪ್ರಜಾಪ್ರಭುತ್ವದಲ್ಲಿ ಎಲ್ಲರೂ ಒಂದೇ ಅನ್ನುವಂಥದ್ದು ಹೇಳಿಕೆ ಕೊಡುವಂಥ ಕೆಲಸವನ್ನು ಮಾಡ್ತಿದ್ರು. ಹಿಂದೇನೋ ಅವರು ಇದೇ ಥರ ಮಾಡಿದ್ರು. ಅದಿರಲಿ ಒಂದು ಕಡೆ. ಅವ್ರನ್ನ ಮುಂದಿನ ದಿನಗಳಲ್ಲಿ ನಾವು ಟ್ಯಾಕಲ್ ಮಾಡ್ತೀವಿ, ಟ್ಯಾಕಲ್ ಮಾಡೋಣ. ಅವ್ರೇನೆಲ್ಲ ಏನೆಲ್ಲ ಕತ್ಗಳು ಏನು ಅನ್ನುವಂಥದ್ದನ್ನ ಮುಂದಿನ ದಿನಗಳಲ್ಲಿ ಹೇಳ್ತೀವಿ. ಈ ಸಂದರ್ಭದಲ್ಲಿ ಹೇಳುವಂಥದ್ದಿಲ್ಲ. ಜಾತಿ ರಾಜಕಾರಣ ಮಾಡಿದ್ದಾರೆ. ಜಾತಿ ರಾಜಕಾರಣ ಯಾವತ್ತೂ ನಾವು ಮಾಡಿದವರಲ್ಲ. ಜಾತಿನ ಹಣೆ ಮೇಲೆ ಬರ್ಕೊಂಡು ತಿರುಗಾಡುವಂಥ ವ್ಯಕ್ತಿ ನಾನಲ್ಲ. ಜಾತಿ ನಾನು ಯಾವ ಜಾತಿ ಅಂತ ಹೇಳುವಂಥದ್ದಕ್ಕೆ ಕೇಳುವಂಥ ಪ್ರಶ್ನೆ ಮಾಡಿದ್ದೆ BJP ಮಾಜಿ ಸಂಸದರಾದಂಥ ಪ್ರತಾಪ್ ಸಿಂಹರವರು. ಆ ಒಕ್ಕಲಿಗ ಸಮುದಾಯದವನೇ ಅಲ್ಲ ಅಂತ ಹೇಳ್ಕೊಳ್ಳುವಂಥ ಕೆಲಸವನ್ನು ನಮ್ಮ ಬಹಿರಂಗ ಸಭೆಯಲ್ಲಿ ಹೇಳೋದು. ನಾನು ಒಕ್ಕಲಿಗ ಸಮುದಾಯದವನು ಅಂತ ಸರ್ಟಿಫಿಕೇಟ್ ಸಮೇತ ತೋರಿಸುವಂಥ ಕೆಲಸವನ್ನು ಅಷ್ಟೇ ಮಾಡದೆ ಹೊರತು, ಆಮೇಲೆ 47 ವರ್ಷಗಳ ನಂತರ ಒಕ್ಕಲಿಗ ಸಮುದಾಯಕ್ಕೆ ಒಂದು ಅವಕಾಶವನ್ನು ಕಾಂಗ್ರೆಸ್ ಪಕ್ಷದಿಂದ ಕೊಟ್ಟಿದ್ದಾರೆ, ದಯಮಾಡಿ ಅವಕಾಶವನ್ನು ಕೊಡಿ, ಗೆಲ್ಲಿಸಿ ಅಂತ ಮನವಿಯನ್ನು ಮಾಡ್ಕೊಂಡಿದ್ರಲ್ಲಿ ಯಾವುದೇ ತಪ್ಪಿಲ್ಲ. ಎಲ್ಲ ಸಮುದಾಯದಲ್ಲೂ ನಾನು ಮನವಿ ಮಾಡ್ಕೊಂಡಿದ್ದೀನಿ. ನಾವು ಯಾವತ್ತೂ ಕಾಂಗ್ರೆಸ್ ಪಕ್ಷದವರು ಜಾತಿ ರಾಜಕಾರಣ ಮಾಡಿಲ್ಲ. ಸಿದ್ದರಾಮಯ್ಯ ಸಾಹೇಬ್ರು ಇರ್ಬೋದು, DK Shivakumar ಸಾಹೇಬ್ರು ಇರ್ಬೋದು, ನಮ್ಮ ಭಾಗದ MLAಗಳು ಜಾತಿ ಆಧಾರದ ಮೇರೆಗೆ ಓಟನ್ನು ಕೇಳುವಂಥ ಕೆಲಸ ನಾವು ಯಾವತ್ತೂ ಮಾಡಲಿಲ್ಲ. ಸುಮ್ಮನೆ ತಪ್ಪು ತಪ್ಪು ಸುಳ್ಳು ಸುಳ್ಳು ಚಪಲಕ್ಕೋಸ್ಕರ ಮಾಧ್ಯಮಗೋಷ್ಠಿಗಳನ್ನು ಮಾಡ್ಕೊಂಡು ಸುಳ್ಳು ಹೇಳುವಂಥ ಕೆಲಸವನ್ನು ಮಾಡಬಾರ್ದು. ನಾವು ಯಾವತ್ತೂ ಆ ಥರ ಕೆಲಸ ಮಾಡಿಲ್ಲ, ಮಾಡಿಲ್ಲ. ಯಾವ್ದಾನ ಮಾಡಿದರೆ, ಆ ಥರ ಮಾಡಿದರೆ ಜಾತಿ ಆಧಾರದ ಮೇಲೆ ಚುನಾವಣೆ ಮಾಡುವಂಥ ಕೆಲಸವನ್ನು ನಾವು ಯಾವ ಥರ ಮಾಡಿದರೆ ದಯಮಾಡಿ ಯಾವ್ದಾರ ಒಂದು ಎಕ್ಸಾಂಪಲ್ ಇದ್ದರೆ ನಮಗೆ ದಯಮಾಡಿ ಹೇಳಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.